Praise the Lord. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಮತ್ತೊಂದು ಆವರ್ತಿಯಲ್ಲಿ ಸಂದೇಶದ ಮೂಲಕವಾಗಿ ಪರೋಕ್ಷವಾಗಿ ನಿಮ್ಮನ್ನು ಹೀಗೆ ಕಾಣುವಂತೆ ಕರ್ತನು ಮಾಡಿದ ಕೃಪೆಗಾಗಿ ಆತನಿಗೆ ಸ್ತೋತ್ರಗಳು ಸಲ್ಲಿಸುವಂತವನಾಗಿದ್ದೇನೆ. ಪ್ರೀತಿಯಿಂದ ನಿಮ್ಮನ್ನು ಸಂದೇಶಕ್ಕೆ ಆಹ್ವಾನಿಸುವಂತವನಾಗಿದ್ದೇನೆ. ಪ್ರೇಯರೇ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಿ ಎಂಬುದಾಗಿ, ಕರ್ತನ ವಾಕ್ಯದಲ್ಲಿ ಬಲ ಹೊಂದುತ್ತಾ ಮುಂದಕ್ಕೆ ಸಾಗ್ತಾ ಇದ್ದೇನೆ ಎಂಬುದಾಗಿ ನಾನು ನಂಬಿದ್ದೇನೆ. ಸರಿ, ನಾವು ನೇರವಾಗಿ ಇದನ್ನ ಸಂದೇಶಕ್ಕೆ ಹೋಗೋಣ. ಕೀರ್ತನೆಗಳು ನೂರ ಮೂವತ್ತಾರನೇ ಅಧ್ಯಾಯ ಇಪ್ಪತ್ತ್ಮೂರನೆಯ ವಚನದಲ್ಲಿ ಹೇಳಿದಂತೆ, ನಾವು ದೀನಾವಸ್ಥೆಯಲ್ಲಿರುವಾಗ ಆತನು ನಮ್ಮನ್ನು ನೆನಪು ಮಾಡಿಕೊಂಡನು, ಆತನ ಕೃಪೆಯು ಶಾಶ್ವತವಾದದ್ದು ಎಂಬುದಾಗಿ. ಪ್ರಿಯ ಆತ್ಮೀಯ ವೀಕ್ಷಕರೇ, ನಾವು ಯಾವುದಾದರೂ ಕಷ್ಟಕ್ಕೆ ಸಿಲುಕಿದಾಗ ಅಥವಾ ಇತರರ ಸಹಾಯವನ್ನು ಕೋರುವಂಥ ಪರಿಸ್ಥಿತಿಯಲ್ಲಿ ನಾವಿರುವಾಗ ನಮ್ಮ ಸ್ನೇಹಿತರು, ನಮ್ಮ ಬಂಧುಗಳು, ನಮ್ಮ ನೆರೆಯವರು ನಮ್ಮನ್ನು ಮಾತನಾಡಿಸಲು, ಪರಾಮರ್ಶಿಸಲು ಹಿಂದೇಟಾಕುವಂಥವರಾಗಿರ್ತಾರೆ. ನಮ್ಮ ಮನೆ ಕಡೆಗೆ ಬರಬೇಕೆಂದರೂ ಕೂಡ ನೂರೆಂಟು ಆಲೋಚನೆಗಳು ಮಾಡುವಂಥವರಾಗಿರ್ತಾರೆ. ಇನ್ನೂ ಕೆಲವರಂತೂ ನಾವು ಅನುಭವಿಸುತ್ತಿರುವಂಥ ಈ ಕಷ್ಟದ ಪರಿಸ್ಥಿತಿಗಳನ್ನು ಕಂಡು ನಮ್ಮ ಮೇಲೆ ಕನಿಕರವನ್ನು ತೋರುವಂಥವರಾಗಿ ನಟಿಸಿ ಸಾನುಭೂತಿಯ ಮಾತುಗಳನ್ನಾಡಿ ಇವರಿಗೆ ಹೀಗೆ ಆಗಬೇಕೆಂಬುದಾಗಿ ಮನಸ್ಸಲ್ಲಿ ಅಂದುಕೊಳ್ಳುತ್ತಾ ಸಂತೋಷ ಪಡುವಂಥವರಾಗಿರುತ್ತಾರೆ. ನಾವು ದೀನಾವಸ್ಥೆಯಲ್ಲಿರುವಾಗ ನಮ್ಮನ್ನು ಜ್ಞಾಪಕ ಮಾಡಿಕೊಳ್ಳುವಂಥವರು, ನಮ್ಮನ್ನು ಬಲಪಡಿಸುವಂಥವರು, ನಮಗೆ ಸಹಾಯ ಮಾಡುವಂಥವರು, ನಮ್ಮನ್ನು ಆದರಿಸುವಂಥವರು ಈ ಲೋಕದಲ್ಲಿ ಬಹಳ ಅಪರೂಪವಾಗಿ ನಮಗೆ ಕಾಣುವಂಥವರಾಗಿರ್ತಾರೆ. ಆಗ ನಮಗನಿಸುತ್ತೆ, ಈ ಲೋಕದಲ್ಲಿ ಯಾರನ್ನು ಕೂಡ ನಾವು ನಂಬಾರದು, ನಮಗಂತೂ ಯಾರು ಇಲ್ಲ ಎಂಬುದಾಗಿ ಒಂದು ಆಲೋಚನೆಗೆ ನಾವು ಬಂದ್ಬಿಡ್ತೇವೆ. ಆದರೆ ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ನೀನು ದೀನಾವಸ್ಥೆಯಲ್ಲಿರುವಾಗ ದೇವರು ನಿನ್ನನ್ನು ನೆನಪು ಮಾಡಿಕೊಂಡಿದ್ದಾನೆಂಬುದಾಗಿ ತನ್ನ ವಾಕ್ಯದ ಮೂಲಕವಾಗಿ ನಿನ್ನನ್ನು ಧೈರ್ಯಪಡಿಸುವಂಥವನಾಗಿದ್ದಾನೆ. ಪ್ರಿಯರೇ, ಎಷ್ಟು ಜನ ಈ ಮಾತನ್ನು ನೀವು ನಂಬುವಂಥವರಾಗಿದ್ದೀರಾ? ಆ ದಿನದಲ್ಲಿ ಇಸ್ರಾಯೇಲರು ಕೂಡ ಐಗುಪ್ತ ದೇಶದಲ್ಲಿ ಬಿಟ್ಟಿ ಕೆಲಸದಿಂದ ನಿಟ್ಟುಸಿರನ್ನು ಬಿಟ್ಟು ಗೋಳಾಡುತ್ತಿರುವಾಗ ದೇವರಿಗೆ ಮೊರೆ ಇಟ್ಟಾಗ ದೇವರು ಅವರ ಮೊರೆಯನ್ನು ಆಲಿಸಿದನು. ಅಷ್ಟು ಮಾತ್ರವಲ್ಲ, ದೇವರು ಅವರನ್ನು ಲಕ್ಷ್ಯಕ್ಕೆ ತಂದುಕೊಂಡನೆಂಬುದಾಗಿ ವಿಮೋಚನ ಕಾಂಡ ಎರಡನೇ ಅಧ್ಯಾಯ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ವಚನಗಳಲ್ಲಿ ನಾವು ಓದುವಂಥವರಾಗಿದ್ದೇವೆ. ಪ್ರಿಯರೇ, ಒಂದು ವೇಳೆ ಪ್ರಿಯ ಆತ್ಮೀಯ ಸ್ನೇಹಿತರೆ, ಈ ದಿನದಲ್ಲಿ ನೀವು ಕೂಡ ಹೀಗೆ ಕುಗ್ಗಿ ಹೋಗಿದ್ದೀರೇನೋ, ನನ್ನನ್ನು ಯಾರೂ ಕೇರ್ ಮಾಡ್ತಾ ಇಲ್ಲ, ನಾನು ಅನುಭವಿಸುತ್ತಿರುವಂಥ ಈ ವೇದನೆ, ಈ ಕಷ್ಟ, ಈ ದುಃಖದಿಂದ ನನಗೆ ಸಹಾಯ ಮಾಡುವಂಥವರು ಯಾರೂ ಇಲ್ಲ, ನಾನು ನಂಬಿದಂಥವರು ನನ್ನನ್ನು ತಳ್ಳಿಬಿಟ್ಟು ದೂರ ಹೋಗಿದ್ದಾರೆ ಎಂಬುದಾಗಿ ಚಿಂತಿಸುತ್ತಾ ನಿಟ್ಟುಸಿರನ್ನು ಬಿಟ್ಟು ಗೋಳಾಡುವಂಥವರಾಗಿದ್ದಾರೇನೋ. ಆದರೆ ನಿನ್ನ ವೇದನೆಯನ್ನು ಗೋಳನ್ನು ಒಬ್ಬಾತನು ಕೇಳುವಂಥವನಾಗಿದ್ದಾನೆ. ಆತನೇ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪ್ರಿಯರೇ. ಆತನು ತನ್ನ ವಾಕ್ಯದ ಮೂಲಕವಾಗಿ ಇವತ್ತು ನಿಮ್ಮೊಂದಿಗೆ ಮಾತನಾಡುವಂಥವನಾಗಿದ್ದಾನೆ. ನೀನು ದೀನಾವಸ್ಥೆಯಲ್ಲಿ ಬಿದ್ದಿರುವಾಗ ನಾನು ನಿನ್ನನ್ನು ನೆನಪು ಮಾಡಿಕೊಂಡಿದ್ದೇನೆ, ನನ್ನ ಕೃಪೆ ನಿನಗೆ ಸಾಕು ಎಂಬುದಾಗಿ ಆತನು ನಿನ್ನನ್ನು ಇವತ್ತು ಧೈರ್ಯಪಡಿಸುವಂಥವನಾಗಿದ್ದಾನೆ. ನೀನು ಮನುಷ್ಯರನ್ನ, ನಿನಗಿರುವಂಥ ಪರಿಸ್ಥಿತಿಗಳನ್ನು, ಸಮಸ್ಯೆಗಳನ್ನು ನೋಡದೆ ದೇವರ ಶಕ್ತಿಯ ಮೇಲೆ ಆತ್ಕೊಂಡು ಯಾವಾಗ ನೀನು ಪ್ರಾರ್ಥಿಸುವುದನ್ನು ನೀನು ಕಲಿಯುವಂಥವನಾಗಿರ್ತೀಯೋ, ದೇವರು ನಿನಗೆ ಸಹಾಯ ಮಾಡಲಿಕ್ಕೆ, ನಿನ್ನನ್ನು ಬಲಪಡಿಸಲಿಕ್ಕೆ ಆತನು ಯಾವಾಗಲೂ ಕೂಡ ಸಿದ್ಧವುಳ್ಳವಂಥವನಾಗಿರ್ತಾನೆ ಪ್ರಿಯರೇ. ಆದ್ದರಿಂದ ಪ್ರಿಯ ಆತ್ಮೀಯ ವಿಶ್ವಾಸಿಗಳೇ, ಪ್ರಿಯ ಆತ್ಮೀಯ ಸ್ನೇಹಿತರೇ, ನೀನು ಅನುಭವಿಸುತ್ತಿರುವಂಥ ವೇದನೆಯನ್ನು, ಕಷ್ಟವನ್ನು ಯಾರು ನೆನಪು ಮಾಡಿಕೊಳ್ಳದೆ ಹೋದರೂ ಪರವಾಗಿಲ್ಲ, ನಿನ್ನ ಪರಿಸ್ಥಿತಿಗಳನ್ನು ನೆನಪು ಮಾಡಿಕೊಳ್ಳುವಂಥ ಒಬ್ಬಾತನಿದ್ದಾನೆ, ಆತನು ಸಜೀವವುಳ್ಳಂಥ ಯೇಸು ಕ್ರಿಸ್ತನು ಎಂಬುದಾಗಿ. ಆತನು ನಿನ್ನ ನೆನಪು ಮಾಡಿಕೊಳ್ಳುವಂಥವನಾಗಿದ್ದಾನೆ. ಆತನು ತಕ್ಕ ಸಮಯದಲ್ಲಿ ನಿನಗೆ ಸಹಾಯ ಮಾಡಿ ನಿನ್ನ ಬಲಪಡಿಸುವಂಥವನಾಗಿರ್ತಾನೆ ಪ್ರಿಯರೇ. ಆತನನ್ನು ನೋಡು, ಆತನ ಶಕ್ತಿಯ ಮೇಲೆ ಆತುಕೊಂಡು ಜೀವಿಸು. ದೇವರ ಸಂದೇಶದ ಮೂಲಕವಾಗಿ ನಮ್ಮನ್ನು ಬಲಪಡಿಸಿ ಧೈರ್ಯಪಡಿಸಿ ನಡೆಸಲಿ.